ಸರಸ್ವತಿ ವಿದ್ಯಾನಿಕೇತನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜ್ಯೋತಿ ಪ್ರದಾನ ಕಾರ್ಯಕ್ರಮ.
ಪರಿಪೂರ್ಣವಾದ ಶಿಕ್ಷಣ ಅಂದರೆ ಕೇವಲ ಪರೀಕ್ಷೆಗಳನ್ನು ಬರೆದು ಅಂಕಗಳನ್ನು ಗಳಿಸೋದು ಮಾತ್ರವಲ್ಲ.
10ನೇ ಕ್ಲಾಸ್ ಮಕ್ಕಳು 9ನೇ ಕ್ಲಾಸ್ನ ಮಕ್ಕಳನ್ನ ಬರಮಾಡಿಕೊಂಡು ಅವ್ರಿಗೆ ಬೆಳಕನ್ನು ಕೊಟ್ಟು.
ಪರೀಕ್ಷೆಯಲ್ಲಿ ಯಶಸ್ವಿ ಜೊತೆಗೆ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಕಲಿಸುವಂಥದ್ದು ಬಹಳ.
ಆಧುನಿಕತೆಯ ಭರದಲ್ಲಿ ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣವನ್ನ ನೀಡೋದನ್ನ ಮರೆತಿದ್ದೇವೆ. ಇವತ್ತು ಶಿಕ್ಷಣ ಕ್ಷೇತ್ರ ಅಕ್ಷರಶಃ ವಾಣಿಜ್ಯೀಕರಣಗೊಂಡಿದೆ, ಕಮರ್ಷಿಯಲೈಸೇಷನ್ ಆಗಿರೋದ್ರಿಂದ ಆ ಒಂದು ನಿಟ್ಟಿನಲ್ಲಿ ಮಕ್ಕಳಲ್ಲಿ ಅಂಕಗಳನ್ನ ಪಡೆಯೋದಕ್ಕೆ ಏನೆಲ್ಲ ಬೇಕೋ ಆ ತಯಾರಿಗಳನ್ನ ಮಾಡ್ತೇವೆ. ಅಂಕಗಳಿಗೋಸ್ಕರನೇ ಇವತ್ತು ಶಾಲೆಗಳನ್ನು ನಡೆಸುವಂಥದ್ದು. SSLC ಅಥವಾ PUCಯಲ್ಲಿ ದೊಡ್ಡ ದೊಡ್ಡ ನಾಮಫಲಕಗಳಲ್ಲಿ 100% ಅಂಕಗಳನ್ನ ನಮ್ಮ ಶಾಲೆ ಅಥವಾ ಕಾಲೇಜು ಪಡೆದುಕೊಂಡಿದೆ ಅಂತೇಳಿ ಬಿಂಬಿಸ್ಕೊಳ್ತಾರೆ. ಆ 100% ಸಂಸ್ಕಾರಭರಿತವಾದಂತಹ ಶಿಕ್ಷಣವನ್ನ ನೀಡ್ತಿದ್ದೇವೆ ಅನ್ನೋದನ್ನ ಎಲ್ಲೂ ಕೂಡ ಪ್ರಕಟಿಸೋದನ್ನ ಅಥವಾ ನೀಡ್ತಾ ಇರೋದನ್ನ ನಾವು ಕಾಣೋದಿಲ್ಲ. ಆದ್ರೆ ಅದಕ್ಕೆ ಕೀರ್ತಿಪ್ರಾಯ ಅಥವಾ ಕಳಶಪ್ರಾಯವಾದಂತಹ ಕೆಲಸವನ್ನ, ಸಂಸ್ಕಾರಯುತವಾದಂತಹ ಶಿಕ್ಷಣವನ್ನ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ದೊಮ್ಮಸಂದ್ರದ ಶ್ರೀ ಸರಸ್ವತಿ ವಿದ್ಯಾನಿಕೇತನದಲ್ಲಿ ನೀಡಲಾಗ್ತಾ ಇದೆ. ಇಲ್ಲಿ ದೇಶದ ಇತಿಹಾಸ, ನಮ್ಮ ಸಂಸ್ಕಾರ, ನಮ್ಮ ಧರ್ಮ, ಆಚಾರ ವಿಚಾರಗಳನ್ನು ಒಳಗೊಂಡಂತೆ ಶಿಕ್ಷಣವನ್ನ ಇಲ್ಲಿ ನೀಡ್ತಿದ್ದಾರೆ ಎಂಬುದು ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅಂತಹದ್ದೇ ಒಂದು ಕಾರ್ಯಕ್ರಮ ಜ್ಯೋತಿ ಪ್ರದಾನ ಕಾರ್ಯಕ್ರಮ. SSLC ವಿದ್ಯಾರ್ಥಿಗಳಿಗೆ ಈ ಒಂದು ಜ್ಯೋತಿ ಪ್ರದಾನ ಕಾರ್ಯಕ್ರಮ ಆ ಒಂದು ವಿದ್ಯಾರ್ಥಿಗಳಿಂದ 9ನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಜ್ಯೋತಿಯನ್ನ ನೀಡಿ ಅವರನ್ನು ಸ್ವಾಗತಿಸಿ, ನಮಗಿಂತ ಉತ್ತಮವಾದಂತಹ ಶಿಕ್ಷಣವನ್ನ ಪಡೆದುಕೊಳ್ಳಿ, ನಮಗಿಂತ ಉತ್ತಮವಾದಂತಹ ಅಂಕಗಳನ್ನ ತಾವು ಪಡ್ಕೊಳ್ಬೇಕು, ಈ ಒಂದು ಧರ್ಮಕ್ಕೆ, ಈ ಒಂದು ಸಂಸ್ಕೃತಿಗೆ ಹೆಚ್ಚು ಗೌರವವನ್ನ ತಂದುಕೊಡ್ಬೇಕು ಅಂತೇಳಿ ಆ ಜ್ಯೋತಿ ಪ್ರದಾನ ಕಾರ್ಯಕ್ರಮ ಸರಸ್ವತಿ ವಿದ್ಯಾನಿಕೇತನದಲ್ಲಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಸಂಸದರಾದಂತಹ ಡಾಕ್ಟರ್ CN Manjunath ರವರು, ಹಾಗೆಯೇ ಶಾಲೆಯ ಆಡಳಿತ ಮಂಡಳಿಯ ಮುಖ್ಯಸ್ಥರಾದಂತಹ ಬಾದಾಮ್ ರಾಜಶೇಖರ್ ರೆಡ್ಡಿರವರು, ಶಿವಪ್ಪನವರು, ಹಾಗೆಯೇ ಇನ್ನಿತರ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಪರೀಕ್ಷೆಗಳಿಗೆ ಯಾವ ರೀತಿ ತಯಾರಿಯನ್ನ ಮಾಡ್ಕೊಳ್ಬೇಕು ಎಂಬುದರ ಕುರಿತು ಮಂಜುನಾಥ್ರವರು ಮತ್ತು ಇತರೆ ಗಣ್ಯರು ಹಾಗೆ ಈ ಕಾರ್ಯಕ್ರಮದ ಆ ಎಲ್ಲ ವಿವರಣೆಗಳನ್ನ ನೋಡೋಣ ಬನ್ನಿ.
ಅಲಂಕರಿಸಬೇಕಾಗಿ ಕೇಳಿಕೊಳ್ತೇನೆ. ಭಾರತೀಯ ಪರಂಪರೆಯಲ್ಲಿ ಉತ್ಸವಗಳು, ಹಬ್ಬಗಳು, ವ್ರತಗಳು, ಸಂಸ್ಕಾರಗಳು ಅಂತಹ ಪರಿಪೂರ್ಣ ವ್ಯಕ್ತಿಯನ್ನಾಗಿಸುವಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ.
ಹೌದು, ಹೀಗೆ ಆನೇಕಲ್ ತಾಲೂಕಿನಲ್ಲಿ ಅಂದ್ರೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿಯೇ ಈ ಒಂದು ದೊಮ್ಮಸಂದ್ರದ ಸರಸ್ವತಿ ವಿದ್ಯಾನಿಕೇತನ ಶಾಲೆಯಲ್ಲಿ ಸಂಸ್ಕಾರ ಭರಿತವಾದಂಥ ಶಿಕ್ಷಣವನ್ನ ನೀಡ್ತಿದ್ದಾರೆ ಎನ್ನೋದಕ್ಕೆ ಜ್ಯೋತಿ ಪ್ರದಾನ ಕಾರ್ಯಕ್ರಮ ಸಾಕ್ಷಿಯಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇನ್ನಿತರರು ವಿದ್ಯಾರ್ಥಿಗಳನ್ನ ಮತ್ತು ಪೋಷಕರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
अन्तरिक्षं शान्तिः, पृथिवी शान्तिः, आपः शान्तिः, ओषधय शान्तिः, वनस्पतय शान्तिः, विश्वे देवा शान्तिः, ब्रह्म शान्तिः, सर्वं शान्तिः, शान्तिरेव शान्तिः, सामा शान्तिरेधि। ॐ शान्ति शान्ति।
ಇಲ್ಲಿ ನಾನು ನೋಡಿದಂಥ ಸಂಸ್ಕಾರ, ಯಾಕೆಂದರೆ ಪರಿಪೂರ್ಣ ವಿದ್ಯೆ ಅಂದ್ರೇನು? ಕೇವಲ ನಾವು ಪುಸ್ತಕಗಳಿಂದ ಓದಿ ಅಥವಾ ಪರೀಕ್ಷೆಗಳಲ್ಲಿ ಬರೆದು ಅಂಕಗಳನ್ನು ಗಳಿಸುವ ಅದು ಮಾತ್ರ ವಿದ್ಯೆ ಅಲ್ಲ. ಆದರೆ ವಿದ್ಯೆಯ ಜೊತೆ ವಿವೇಕ, ವಿದ್ಯೆಯ ಜೊತೆ ವಿನಯ, ವಿದ್ಯೆಯ ಜೊತೆ ಸಂಸ್ಕಾರವನ್ನು ಕಲಿಯುವಂಥದ್ದು. ಆದರೆ ಅದನ್ನೆಲ್ಲ ಇಲ್ಲಿ ಬಹಳ ಕ್ರಮಬದ್ಧವಾಗಿ ನೀವು ಕಲಿಸ್ತಾ ಇದ್ದೀರಾ. ಅದರಿಂದ ನಾನು ವಿಶೇಷವಾಗಿ ಆಡಳಿತ ಮಂಡಳಿ ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕಿಯರನ್ನು ಈ ಸಂದರ್ಭದಲ್ಲಿ ತುಂಬು ಹೃದಯದಿಂದ ನಾನು ಅಭಿನಂದಿಸ್ತೇನೆ. ಇದು ಬಹಳ ಮುಖ್ಯವಾದ. ಯಾಕೆಂದರೆ ಇವತ್ತು ತಾವಿಗೆಲ್ಲ ನಾವು ನೀವುಗಳು ಎಲ್ಲ ಸೇರಿ ಇವತ್ತು ಪ್ರತಿಜ್ಞೆಯನ್ನು ನಾವು ಪ್ರತಿಜ್ಞಾವಿಧಿಯನ್ನು ಬೋಧಿಸಿದ್ದೇವೆ, ಬೋಧಿಸ್ಕೊಂಡಿದ್ದೇವೆ. ಅಂದರೆ ನಾವು ಅದನ್ನು ಪ್ರತಿ ಸಾಲನ್ನು ಕೂಡ ನಮ್ಮ ಜೀವನದುದ್ದಕ್ಕೂ ನಾವು ಪರಿಪಾಲಿಸ್ಕೊಂಡು ಬರಬೇಕು. ಇದು ನಮ್ಮ ದೇಶ, ಇದು ನಮ್ಮ ನಾಡು, ಇದು ನಮ್ಮ ಜನ. ನಾವು ನಮ್ಮ ದೇಶವನ್ನು ಪ್ರೀತಿಸಬೇಕು, ನಮ್ಮ ತಂದೆ ತಾಯಿಗಳನ್ನ ಪ್ರೀತಿಸಬೇಕು, ಅದೇ ರೀತಿ ನಮ್ಮ ದೇಶವನ್ನು ಪ್ರೀತಿಸಬೇಕು. ಅದು ಅಥವಾ ಗುರು ಹಿರಿಯರನ್ನು ನಾವು ಪ್ರೀತಿಸಬೇಕು, ಮಹಿಳೆಯರನ್ನು ಗೌರವಿಸಬೇಕು, ದೀನ ದಲಿತರನ್ನು ನಾವು ಅನುಕಂಪದಿಂದ ನೋಡಬೇಕು. ಇದೆಲ್ಲ ಈ ವಿಧಿವಿಧಾನ ಪ್ರಜ್ಞೆಯ ಇದರಲ್ಲಿ ಇವತ್ತು ಬೋಧಿಸಿದ್ದಾರೆ. ಅಂದರೆ ಇವಾಗ ಇನ್ನು ಕೆಲವೇ ದಿವಸಗಳಲ್ಲಿ ನಿಮಗೆ SSLC ಪರೀಕ್ಷೆ ಬರಿತಾ ಇದ್ದೀರಾ. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಒಂದು ಹಾರೈಕೆ ಮಾಡ್ತೇನೆ. ತಾವೆಲ್ಲರೂ ಕೂಡ ಅತಿ ಉತ್ತಮವಾದ ಅಂಕಗಳನ್ನು ಗಳಿಸಿ ಅತಿ ಉನ್ನತ ಶ್ರೇಣಿಯಲ್ಲಿ ತಾವೆಲ್ಲ ತೇರ್ಗಡೆ ಆಗ್ತೀರಾ ಅನ್ನುವ ವಿಶ್ವಾಸ ನನಗಿದೆ. ಯಾಕೆಂದರೆ ಇಲ್ಲಿ ಚೆನ್ನಾಗಿ ಓದಿಸಲ್ಪಟ್ಟಿದೆ, ಅದೇ ರೀತಿ ತಾವು ಕೂಡ ಶಿಸ್ತಿನಿಂದ ಕಲಿತಾ ಇದ್ದೀರಿ. ತಮ್ಮೆಲ್ಲರಿಗೂ ನಿಮ್ಮ ಪರೀಕ್ಷೆಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಮತ್ತು ನಾನು ನಮ್ಮ ಬೆಸ್ಟ್ ವಿಶಸ್, ಗುಡ್ ಲಕ್ ಅಂತ ಹೇಳ್ತಾ ಇದ್ದೀನಿ ತಮ್ಮ ಪರೀಕ್ಷೆಗೆ. ಶಿಕ್ಷಣ ಒಂದು ಬದುಕು, ಶಿಕ್ಷಣ ಒಂದು ಭವಿಷ್ಯ. ಏಕೆಂದರೆ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ನಿಜವಾದ ದೊಡ್ಡ ಸಂಪತ್ತು ಯಾವುದಪ್ಪ ಅಂದರೆ ಅದು ವಿದ್ಯೆ, ಅದು ಶಿಕ್ಷಣ. ಅಂದರೆ ನಮ್ಮ ಶಿಕ್ಷಣ ಕೇವಲ ಪುಸ್ತಕಕ್ಕೆ ಮಾತ್ರ ಮಿತಿಯಾಗಿರಬಾರದು, ಪುಸ್ತಕದ ಆಚೆ ಕಲಿಯುವಂಥದ್ದು ಬಹಳ ಇದೆ. ಅದನ್ನು ಈ ಶಿಕ್ಷಣ ಸಂಸ್ಥೆ ಕಲಿಸ್ತಾ ಇದೆ. ನೋಡಿ, ನೀವೆಲ್ಲ ಚಕ್ಲ ಬಾಲ ಹಾಕೊಂಡು ಕೂತಿದ್ದೀರಾ, ಇದು ಒಂದು ನಮ್ಮ ಸಂಪ್ರದಾಯ. ಬಂದಂಥ ಈಗ ಜ್ಯೋತಿಯನ್ನು ಬೆಳಗಿದ್ದೇವೆ, ಅದು ನಮ್ಮ ಸಂಪ್ರದಾಯ. ಅಥವಾ ತಾವೆಲ್ಲ ಕೆಲವರಿಗೆಲ್ಲ ನಾವು ಪ್ರಶಸ್ತಿ ಪ್ರದಾನ ಪತ್ರಗಳನ್ನು ಕೊಡತಕ್ಕಂಥ ಸಂದರ್ಭದಲ್ಲಿ ನಾವು ನಮಗೆ ನಮಸ್ಕಾರ ಮಾಡಿದ್ದೀರಾ ಕಾಲ್ಮುಟ್ಟಿ. ಇದು ನಮ್ಮ ಸಂಸ್ಕೃತಿ ಮತ್ತು ಸಂಸ್ಕಾರ. ಯಾಕೆಂದರೆ ಪರಿಪೂರ್ಣ ವಿದ್ಯೆ ಅಂದ್ರೇನು? ಪರಿಪೂರ್ಣ ವಿದ್ಯೆ ಅಂದರೆ ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಕಲಿಸುವಂಥದ್ದೇ ನಿಜವಾದ ಪರಿಪೂರ್ಣ ವಿದ್ಯೆ. ಅದನ್ನು ನಿಜವಾಗ್ಲೂ ಶಾಸ್ತ್ರಬದ್ಧವಾಗಿ ಇಲ್ಲಿ ಕಲಿಸ್ತಾ ಇದ್ದೀರಿ. ಈ ರೀತಿಯ, ಯಾಕೆಂದರೆ ನಮಗೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಸಾಕ್ಷರತೆ ಎಷ್ಟಿತ್ತು? ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಸಾಕ್ಷರತೆ 20% ಇತ್ತು. ಅಂದರೆ ಬರೆಯಕ್ಕೆ ಬರೋದು ಅಥವಾ ಓದಕ್ಕೆ ಬರೋದು 20% ಇತ್ತು. ಆದರೆ ಇವತ್ತು ಸಾಕ್ಷರತೆ ನಮ್ಮ ದೇಶದಲ್ಲಿ ಎಷ್ಟಿದೆ? ಇವತ್ತು ಸಾಕ್ಷರತೆ 85% ಇದೆ, ಕೆಲವು ಕಡೆ 90% ಇದೆ. ಆದರೆ ಸಾಕ್ಷರತೆ 85% ಇದ್ರೂ ಕೂಡ ಸಂಸ್ಕಾರ ಬಹಳ ಕಡಿಮೆ ಇದೆ. ಹಲವಾರು ಕಡೆ ನೋಡಿದ್ದೇನೆ. ಹಿಂದೆ ಸಾಕ್ಷರತೆ, ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಸಾಕ್ಷರತೆ 20% ಇದ್ದರೂ ಸಂಸ್ಕಾರ 100% ಇತ್ತು. ಸೊ ಅದರಿಂದ ಇಲ್ಲಿ ಏನಿದೆ, ಸಾಕ್ಷರತೆ ಕೂಡ 100% ಇದೆ, ಸಂಸ್ಕಾರ ಕೂಡ 100% ಇದೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಯಾವತ್ತೂ ಅಷ್ಟೇ, ಮನಸ್ಸಿಟ್ಟು ಕಲಿತ ಅಕ್ಷರ, ಬೆವರು ಸುರಿಸಿ ದುಡಿದ ಹಣ, ಭಕ್ತಿಪೂರ್ವಕವಾಗಿ ಮಾಡಿದ ಪೂಜೆ ಎಂದಿಗೂ ವ್ಯರ್ಥವಾಗೋದಿಲ್ಲ, ಎಂದಿಗೂ ಕೂಡ ವ್ಯರ್ಥವಾಗೋದಿಲ್ಲ. ಯಾಕೆಂದರೆ ಇವತ್ತು ಹಲವಾರು ಶಾಲೆಗಳಿದೆ. ಇವತ್ತು ಶಿಕ್ಷಣ ಅನ್ನೋದು ವ್ಯಾಪಾರೀಕರಣದತ್ತ ಸಾಗ್ತಾ ಇದೆ. ಇವತ್ತು ನೀವು BE ಇಂಜಿನಿಯರಿಂಗ್ಗೆ ಸೀಟ್ ತಗೋಬೋದು. ಕೆಲವು ಖಾಸಗಿ ಪ್ರತಿಷ್ಠಿತ ಪಂಚತಾರ ಶಿಕ್ಷಣ ಸಂಸ್ಥೆಗಳಲ್ಲಿ ನೀವು LKG UKG seat ತಗೊಳ್ಳೋಕ್ಕಾಗೋದಿಲ್ಲ. Fees 2 lakh, 2.5 lakh. ಬಹುಶಃ ಇಲ್ಲಿ ನಿಮ್ಮದು LKGಯಿಂದ PUCವರೆಗೆ 2 ಲಕ್ಷದಲ್ಲಿ ಎಲ್ಲ ತರಗತಿಯನ್ನು ಮುಗಿಸ್ಬಿಡ್ತಾರೆ. ಅದರಿಂದ ನಾನು ಆಡಳಿತ ಮಂಡಳಿಯನ್ನು ನಾನು ಅಭಿನಂದಿಸ್ತೇನೆ. ಸಾಂಪ್ರದಾಯಿಕವಾದ ಸುಸಂಸ್ಕೃತವಾದ ಗುಣಮಟ್ಟದ ಶಿಕ್ಷಣವನ್ನು ನೀವು ಬಹಳ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀರಾ. ಈ ರೀತಿಯ ಶಾಲೆಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಬಂದರೆ ನಮ್ಮ ದೇಶ ಸುಭಿಕ್ಷ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನಾನು ಹೇಳಬೇಕಾಗುತ್ತೆ. ಯಾಕೆಂದರೆ ಇವತ್ತು ವ್ಯಾಪಾರೀಕರಣ ಆಗಿದೆ. ಇವತ್ತು ಶಿಕ್ಷಣ ಅನ್ನೋದು ವ್ಯಾಪಾರೀಕರಣ. ಅಂದರೆ ಕದಿಯಲಾಗದ ಬಂಗಾರ ಯಾವುದು? ಕದಿಯಲಾಗದ ಬಂಗಾರ ಅಂದರೆ ವಿದ್ಯೆನೇ. ಆದರೆ ಆ ಕಲಿತಂಥ ವಿದ್ಯೆ ನಾವು ಒಳ್ಳೆಯ ಕೆಲಸಗಳಿಗೆ ಉಪಯೋಗಿಸಬೇಕು, ಸುಮಾರ್ಗದಲ್ಲಿ ಉಪಯೋಗಿಸಬೇಕು, ಸಾತ್ವಿಕತೆಯಿಂದ ಕೂಡಿರಬೇಕಾಗುತ್ತೆ. ಅದರಿಂದ ಇವತ್ತು ಎಷ್ಟೋ ಜನ ಕಲಿತವರಿಂದಲೇ ನಮ್ಮ ದೇಶದಲ್ಲಿ ತೊಂದರೆ ಆಗ್ತಾ ಇದೆ. ಪದವೀಧರರಿಂದಲೇ ಇವತ್ತು ಹಲವಾರು ನೋಡ್ಬೋದು, ಹಲವಾರು ಕೆಟ್ಟ ವಿಚಾರಗಳನ್ನು, ಪ್ರಚೋದನಕಾರಿ ವಿಚಾರಗಳನ್ನು ಹರಡಿಸುವಂಥದ್ದು ಮತ್ತು ಕೆಲವು ದುಷ್ಟ ಚಟಗಳಿಗೆ ಬಲಿಯಾಗಿ ಹಲವಾರು ಇದು ಕ್ರೈಮ್ಸ್ ಅಂತ ಏನು ಹೇಳ್ತೀವಿ, ಅಪರಾಧಗಳನ್ನು ಮಾಡುವಂಥದ್ದು ಕಲಿತವರಿಂದಲೇ ಆಗ್ತಾ ಇದೆ. ಅದರಿಂದ ನಮ್ಮ ಕಲಿತ ವಿದ್ಯೆ ಸಮರ್ಪಕವಾಗಿ ತಮ್ಮ ಅಭಿವೃದ್ಧಿಗೆ, ತಮ್ಮ ಕುಟುಂಬದ ಅಭಿವೃದ್ಧಿಗೆ, ಅಲ್ಟಿಮೇಟ್ಲಿ ದೇಶದ ಅಭಿವೃದ್ಧಿಗೆ ನಾವು ಅದನ್ನು ತಗೋಬೇಕು. ಯಾಕೆಂದರೆ ತಾವುಗಳೆಲ್ಲ ಉತ್ತಮವಾಗಿ ಈ ಪರೀಕ್ಷೆ SSLC ಪರೀಕ್ಷೆಯಲ್ಲಿ ಆತ್ಮವಿಶ್ವಾಸದಿಂದ ಬರಿಬೇಕು. ನಿಜವಾದ ಫಲ, ನಿಜವಾದ ಉಪಯುಕ್ತವಾದಂಥ ಆಯುಧ ಯಾವುದಪ್ಪ ಅಂದರೆ ಆತ್ಮವಿಶ್ವಾಸ. ಅಂದರೆ ಸಕಾರಾತ್ಮಕ ಭಾವನೆ ಇರಬೇಕು. ಇದು ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ಅನ್ಕೋಬಾರ್ದು. ಇದು ನನಗೆ ಗೊತ್ತು, ಏನೋ ಈ ಸಂದರ್ಭದಲ್ಲಿ ಮರ್ತೋಗಿದ್ದೀನಿ. ಆತ್ಮವಿಶ್ವಾಸ ಇದ್ದರೆ ಇನ್ನು 2 ನಿಮಿಷಕ್ಕೆ ಅದು ಜ್ಞಾಪಕ ಬರುತ್ತೆ. ನೀವು ಓದಿದರೆ ಅದು ನಿಮ್ಮ ಮೆಮೊರಿ ಬಾಕ್ಸು, ಜ್ಞಾಪಕದ ಶಕ್ತಿಯ ಬಾಕ್ಸ್ ಅಂತ ಇರುತ್ತೆ ಬ್ರೈನಲ್ಲಿ, ಹಿಪ್ಪೋಕ್ಯಾಂಪಸ್ ಅಂತ ಹೇಳ್ತೀವಿ, ಅದರಿಂದ ವಾಪಸ್ ಬರುತ್ತೆ. ಅದರಿಂದ ನೀವು ಪರೀಕ್ಷೆಯನ್ನು ಆತ್ಮವಿಶ್ವಾಸದಿಂದ, ಸ್ಥೈರ್ಯದಿಂದ ಯಾವಾಗಲೂ ನೀವು ಎದುರಿಸಿದರೆ ಉತ್ತಮವಾದ ಅಂಕಗಳನ್ನು ನೀವು ಗಳಿಸ್ಬೋದು. ಅದರ ಜೊತೆ ಜೊತೆಗೆ ಇವತ್ತು ಕೇವಲ ಪದವಿಗಳನ್ನು ಪಡೆದರೆ ಮಾತ್ರ ನಿಮಗೆ ಯಶಸ್ಸು ಕಾಣೋದಿಲ್ಲ. ಈಗಿನ ಆಧುನೀಕರಣದ ಹಿನ್ನೆಲೆಯಲ್ಲಿ, ಗಣಕೀಕರಣದ ಕಾಲಘಟ್ಟದಲ್ಲಿ ನಿಮಗೆ ಬಹಳ ಮುಖ್ಯವಾದದ್ದು ನಮ್ಮ ಪರೀಕ್ಷೆ ಪಾಸಾಗೋದರ ಜೊತೆಗೆ ಕೌಶಲ್ಯತೆಯನ್ನು ಕಲಿಬೇಕು. ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತೀವಿ, degrees are valuable but skills are indispensable ಅಂತ. Degrees are valuable but skills are indispensable. ಅದಕ್ಕೋಸ್ಕರ ಕೌಶಲ್ಯತೆ, ಮಾತನ್ನು ಯಾವ ರೀತಿ ಆಡಬೇಕು, ಯಾವ್ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಮಾತುಗಳನ್ನು ಕೇವಲ ಮಕ್ಕಳಿಗೆ ಮಾತ್ರ ಮಾತು ಕಲಿಸಿದ್ರೆ ಸಾಲದು, ಬೆಳೆದಂಥ ದೊಡ್ಡವರಿಗೂ ಕೂಡ ಮಾತು ಕಲಿಸ್ಬೇಕಾಗುತ್ತೆ. ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು ದೊಡ್ಡವರಿಗೆ ಗೊತ್ತಿಲ್ಲ. ಯಾಕೆಂದರೆ ಮಾತು ಯಾವಾಗಲೂ ನಾವು ಯಾವ ರೀತಿ ಮಾತಾಡಬೇಕು.
जो विषय है जैसे कि रामायण, महाभारत, संस्कृति गाना परिचय, ये सब हमारे छात्रों को बहुत ही ज़्यादा स्फूर्ति करते हैं। हमारी संस्कृति और हमारे इतिहास के बारे में हमें और भी ज़्यादा गर्व बनाते हैं। अगर मैं हमारी किसी ने सच्ची कहा है कि किसी अगर कोई पाठशाला इतनी सुंदर हो जहाँ पर छात्र भी इतने सुंदर हो और शिक्षक भी इतने सुंदर हो, अगर कोई छात्र इतना सफल बन जाए उसके पीछे गुरु का हाथ होता है। वही गुरु आज मेरे साथ है। अगर मैं अपने गुरु के विचार।
ಆಧುನಿಕತೆಯ ಬರ ಹಾಗೆಯೇ ವಾಣಿಜ್ಯೀಕರಣ ಇವೆಲ್ಲದರ ನಡುವೆಯೂ ಕೂಡ ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕೃತಿಯನ್ನ ನೀಡುವಂತಹ ಜವಾಬ್ದಾರಿಯನ್ನ ಪ್ರತಿಯೊಂದು ಶಾಲೆಯು ಕೂಡ ಇಂತಹ ಶಾಲೆಗಳಿಂದ ಕಲಿಬೇಕು ಎಂಬುದು ಕೂಡ ಇಲ್ಲಿ ಪ್ರಧಾನವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇತರರು ಕೂಡ ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಸರಸ್ವತಿ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ಇವತ್ತು SSLC ವಿದ್ಯಾರ್ಥಿಗಳಿಗೆ ಜ್ಯೋತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿತ್ತು. ಅಂದರೆ ಇವತ್ತು ಶಿಕ್ಷಣ ಅದರಲ್ಲೂ ಖಾಸಗಿ ಸಂಸ್ಥೆಗಳಲ್ಲಿ ಭಾಳ ದುಬಾರಿ ಆಗ್ತಾ ಇದೆ. ಇವತ್ತು ವ್ಯಾಪಾರೀಕರಣದತ್ತ ಸಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಸರಸ್ವತಿ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆಗಳು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ರಿಯಾಯಿತಿ ದರದಲ್ಲಿ ಕೊಡ್ತಕ್ಕಂಥದ್ದು ಬಹಳ ನಾವು ಮೆಚ್ಚುವಂಥದ್ದು. ಈ ಶಾಲೆಯಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಕಲಿಸ್ತಾ ಇದ್ದಾರೆ ಮತ್ತು ನಮ್ಮ ಭಾರತೀಯ ಪದ್ಧತಿಗಳ ಬಗ್ಗೆ ಕೂಡ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಮಕ್ಕಳಲ್ಲಿ ಎಲ್ಲೂ ನೋಡಿದರೂ ಇಲ್ಲಿ ಶಿಸ್ತಿದೆ. ಯಾಕೆಂದರೆ ಪರಿಪೂರ್ಣವಾದ ಶಿಕ್ಷಣ ಅಂದರೆ ಕೇವಲ ಪರೀಕ್ಷೆಗಳನ್ನು ಬರೆದು ಅಂಕಗಳನ್ನು ಗಳಿಸೋದು ಮಾತ್ರವಲ್ಲ, ಪರೀಕ್ಷೆಯಲ್ಲಿ ಯಶಸ್ವಿ ಜೊತೆಗೆ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಕಲಿಸುವಂಥದ್ದು ಬಹಳ ಮೆಚ್ಚುವಂಥದ್ದು. ಈ ರೀತಿ ನಮ್ಮ ಶಿಕ್ಷಣ ಸಾಗಬೇಕಾಗಿದೆ. ಅದರಲ್ಲಿ ಕೌಶಲ್ಯತೆ ಕಲಿಸಿದ್ದಾರೆ. ಅವರನ್ನು ಯಾವ ರೀತಿ ಕಮ್ಯುನಿಕೇಷನ್ ಸ್ಕಿಲ್ನ ಅವರು ಮಾಡ್ಕೋಬೇಕು ಅದನ್ನು ಕಲಿಸಿದ್ದಾರೆ. ಮತ್ತು ಇಲ್ಲಿ ಫಲಿತಾಂಶ ಕೂಡ 100% 100% ಅಂತ ಕೇಳಿದೆ. ಅಂದರೆ ಇಲ್ಲಿ ಎಲ್ಲರೂ ಕೂಡ ಪ್ರೀತಿಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಯಾರು ಇಲ್ಲಿ ಶಿಕ್ಷಕರಾಗ್ಬೋದು, ಆಡಳಿತ ವರ್ಗ ಆಗ್ಬೋದು, ಇದನ್ನು ಯಾವುದೇ ಒಂದು ಹಣಕಾಸಿನ ದೃಷ್ಟಿಯಲ್ಲಿ ಈಗ ಬಜೆಟ್ಟು ಮಂಡನೆ ಮಾಡಿದೆ. ಯಾವುದೇ ಒಂದು ಸರ್ಕಾರ ಬಜೆಟ್ ಮಂಡನೆ ಮಾಡಲಿ, ಬಹಳ ಮುಖ್ಯ ಅನುದಾನ ಮುಖ್ಯ ಅಲ್ಲ, ಅನುಷ್ಠಾನ ಮುಖ್ಯ. ಅನುಷ್ಠಾನ ಯಾವ ರೀತಿ ಆಗುತ್ತೆ ಅದ್ರ ಮೇಲೆ ಹೋಗುತ್ತೆ, ಅದ್ರ ಜೊತೆಗೆ ನಿರ್ವಹಣೆ ಯಾವ ರೀತಿ ಆಗುತ್ತೆ ಮುಖ್ಯ. ಕೇವಲ ಸಂಖ್ಯೆಗಳು ಇರುತ್ತೆ, 3 ಲಕ್ಷ 4 ಲಕ್ಷ ಇದೆಲ್ಲ ಇರುತ್ತೆ, 3 ಲಕ್ಷ ಕೋಟಿ 4 ಲಕ್ಷ ಕೋಟಿ ಬಜೆಟ್ ಗಾತ್ರ ಇದೆ. ಆದರೆ ಇದು ಫಲಾನುಭವಿಗಳಿಗೆ ಅಥವಾ ಯಾವುದೇ ಒಂದು ಕಾಮಗಾರಿ ಅದರ ಗುಣಮಟ್ಟದ ಕಾಮಗಾರಿ ಆಗಬೇಕಾಗುತ್ತೆ. ಅದಕ್ಕೋಸ್ಕರ ಪುನಃ ಹೇಳ್ತೇನೆ, ಅನುದಾನಕ್ಕಿಂತ ಅನುಷ್ಠಾನ ಮುಖ್ಯ, ಅನುಷ್ಠಾನದ ಜೊತೆ ನಿರ್ವಹಣೆ ಮುಖ್ಯ. ಆಗ ಅದು.
ಸರಸ್ವತಿ ವಿದ್ಯಾನಿಕೇತನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜ್ಯೋತಿ ಪ್ರದಾನ ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಶಾಲೆಗಳಲ್ಲಿ ಇದನ್ನು ಮಾಡ್ತಾ ಬರ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ನಮಗೆ ಒಬ್ಬ ಅತಿಥಿಗಳು, ಮುಖ್ಯ ಅತಿಥಿಗಳು ಡಾಕ್ಟರ್ ಮಂಜುನಾಥ್ ಅವರು ಬಂದಿದ್ದರು. ಅವರು ವಿಚಾರಗಳು, ಯಾಕಂದರೆ ಮಕ್ಕಳಿಗೆ ನಿಜವಾಗ್ಲೂ ಬೇಕಾಗಿರೋದು ಏನೋ ಬೇಕಾಬಟ್ಟಿ ಭಾಷಣಗಳಲ್ಲ. ಇವತ್ತು ಅವರು ಪರೀಕ್ಷಾ ಸಮಯದಲ್ಲಿ ಪರೀಕ್ಷೆಗೆ ಪೂರಕವಾದಂಥ ಹಲವಾರು ವಿಷಯಗಳನ್ನು ಮಕ್ಕಳ ಒಂದು ಇದಕ್ಕೆ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಯಾವ ರೀತಿ ಮಕ್ಕಳು ವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಬೇಕು ಅನ್ನೋದ್ರ ಬಗ್ಗೆ ಅವರು ತುಂಬ ಸೂಕ್ಷ್ಮವಾಗಿ ಪ್ರತಿ ಮಗುವಿಗೆ ಅರ್ಥವಾಗುವ ರೀತಿಯಲ್ಲಿ ಅವರು ಯಾವ ರೀತಿ ತಮ್ಮ ಮುಂದಿನ ಸಮಾಜವನ್ನು, ಅಂಕಗಳಿಗಿಂತ ಸಂಸ್ಕಾರನೇ ಮುಖ್ಯ. ಅಂಕ ಯಾರು ಬೇಕಾದರೂ ತಗೊಳ್ಬೋದು, ಆದರೆ ಸಂಸ್ಕಾರ ಕೊಡೋದು ಮುಖ್ಯ. ಆ ಒಂದು ಸಂಸ್ಕಾರದ ಭಾಗದಲ್ಲಿ ಸರಸ್ವತಿ ವಿದ್ಯಾನಿಕೇತನ ಇವತ್ತು ಮುಂಚೂಣಿಯಲ್ಲಿದೆ ಅನ್ನೋ ಮಾತನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಖಂಡಿತವಾಗ್ಲೂ ಆ ಒಂದು ಭಾಗದಲ್ಲಿ ನಾವು ಯಾವತ್ತೂ ಕೂಡ ನಮ್ಮ ಆಡಳಿತ ಮಂಡಳಿಯವರು ಇರ್ಬೋದು, ಇಲ್ಲಿನ ಶಿಕ್ಷಕ ಬಂಧುಗಳಿರ್ಬೋದು, ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಕೇವಲ ಅಂಕಗಳಲ್ಲ, ಅಂಕಗಳ ಜೊತೆ ಜೊತೆಯಲ್ಲಿ ಕೂಡ ಸಂಸ್ಕಾರ ಭಾಗವನ್ನು ಕೊಡಬೇಕು, ಒಂದು ಸಮಾಜಕ್ಕೆ ಉತ್ತಮ ಪ್ರಜೆಗಳನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಸಂಸ್ಥೆಯಲ್ಲಿ ಕೆಲಸ ನಡೆಸ್ತಾ ಬರ್ತಾ ಇದ್ದಾರೆ. ಆದ್ದರಿಂದ ನಾನು ಆ ಮಕ್ಕಳಿಗೆ ಏನು ವಿದ್ಯಾಭ್ಯಾಸವನ್ನು ಕೊಡ್ತಂಥ ಪೋಷಕರಿರ್ಬೋದು, ಪೋಷಕರ ಒಂದು ಸಹಕಾರ ಕೂಡ ನಮ್ಮ ಶಾಲೆಗೆ ಅದ್ಭುತವಾಗಿದೆ. ಹಾಗೆ ಇವತ್ತು ಶಿಕ್ಷಕರ ಒಂದು ಅವರ ಒಂದು ಎಫರ್ಟ್ಸ್ಗೆ, ಅವರ ಒಂದು ಏನು ಇಲ್ಲಿ ಅವರು ತಮ್ಮ ಇದನ್ನು ಕಲಿಸ್ಕೊಡ್ತಾ ಇದ್ದಾರೆ, ಅವರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆ ನಮ್ಮ ಆಡಳಿತ ಮಂಡಳಿಯು ಸಹ ಸ್ವಂತಕ್ಕಾಗಿ ಅಲ್ಲ, ಸಮಾಜಕ್ಕೋಸ್ಕರ ಕೆಲಸ ಮಾಡಬೇಕು ಅಂತ ಈ ಸಂಸ್ಥೆಯಲ್ಲಿ ಯಾವುದೇ ನಿರೀಕ್ಷೆಯನ್ನು ಇಟ್ಕೊಳ್ಳದೆ ಇವತ್ತು ನಮ್ಮ ಆಡಳಿತ ಮಂಡಳಿಯವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆ.
ಮಾಡುವಂಥದ್ದು ಏನಾದರೂ ಇದ್ದರೆ ಅದು ನಮ್ಮ ಶಾಲೆಯಲ್ಲಿ ಆಗ್ತೈತಿ ಅಂತ ಹೇಳೋದಕ್ಕೆ ನಮ್ಗೆ ತುಂಬ ಸಂತೋಷ ಐತೆ. ಇವತ್ತು ಈ ಒಂದು ಕಾರ್ಯಕ್ರಮ, ಜ್ಯೋತಿ ಪ್ರದಾನ ಕಾರ್ಯಕ್ರಮ, 10ನೇ ಕ್ಲಾಸ್ ಮಕ್ಕಳು 9ನೇ ಕ್ಲಾಸ್ನ ಮಕ್ಕಳನ್ನ ಬರಮಾಡಿಕೊಂಡು ಅವ್ರಿಗೆ ಬೆಳಕನ್ನು ಕೊಟ್ಟು, ಅವರ ಬೆಳಕು ನನ್ನಷ್ಟು ನನಗಿನ್ನ ಚೆನ್ನಾಗಿ ಓದಬೇಕು ನೀವು ಅಂತ ಹೇಳ್ಬಿಟ್ಟು ಅವ್ರಿಗೆ ಬೆಳಕನ್ನು ಕೊಟ್ಟು ಮಾನ್ಯ ಮಂಜುನಾಥ್ ಅವ್ರ ಕಡೆಯಿಂದ ತೆಗೆದುಕೊಂಡು ಆಶೀರ್ವಾದ ಮಾಡಿಸಿದ್ದಾರೆ. ಇದು ನಾವು ಇಡೀ ದೊಮ್ಮಸಂದ್ರದಲ್ಲಿ ಇದೊಂದು ನಮ್ಗೆ ಚುನಾವಣೆಯ ಏನು ಮಕ್ಕಳನ್ನು ತಯಾರು ಮಾಡಬೇಕು ಅಂತ ನಮ್ಮ ಆಡಳಿತ ಮಂಡಳಿಯವರು ಸಂಸ್ಕಾರಯುತವಾಗಿ ಈ ದೇಶದ ಸತ್ಪ್ರಜೆಗಳನ್ನು ಮಾಡಬೇಕು, ಈ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡುವಂಥ ಮಕ್ಕಳಾಗಬೇಕು, ಒಳ್ಳೆ ವಿದ್ಯಾವಂತರಾಗಬೇಕು, ಆಚಾರ ವಿಚಾರ ಸಂಸ್ಕಾರದಲ್ಲಿ ಶ್ರೇಷ್ಠತೆಯನ್ನು ತುಂಬಿಕೊಂಡು ಮೊದಲು ಅವ್ರ ಮನೆಯನ್ನು ಚೆನ್ನಾಗಿ ಕಾಪಾಡಬೇಕು, ಅವ್ರ ಊರನ್ನ ಚೆನ್ನಾಗಿ ಕಾಪಾಡಬೇಕು, ಆಮೇಲೆ ಅವರ ದೇಶವನ್ನು ನಾನು ರಕ್ಷಣೆ ಮಾಡಬೇಕು ಅನ್ನುವಂಥ ಪ್ರತಿಜ್ಞೆ ಮಾಡುವಂಥ ಸಂಕಲ್ಪ ನಮ್ಮ ಸರಸ್ವತಿ ವಿದ್ಯಾನಿಕೇತನದಲ್ಲಿದೆ. ಅದನ್ನು ಅವ್ರು ಅಳವಡಿಸ್ಕೊತಾರೆ ಅನ್ನೋದಕ್ಕೆ ಇವತ್ತು ನಮ್ಮ ಮಂಜುನಾಥ್ ಅವರು.
ಹೌದು, ಈ ರೀತಿಯಾದಂತಹ ಉತ್ತಮವಾದಂತಹ ಸಂಸ್ಕಾರ ಭರಿತ ಶಿಕ್ಷಣವನ್ನ ಇಂದಿನ ಮಕ್ಕಳಿಗೆ ನೀಡುವಂತಹ ಅತ್ಯಗತ್ಯತೆ ನಮ್ಮಲ್ಲಿ ಇದೆ. ಅದನ್ನ ಆಡಳಿತ ಮಂಡಳಿಗಳು ಕೂಡ ಮನಗಾಣಬೇಕು, ಶಿಕ್ಷಣವನ್ನ ನೀಡೋದಕ್ಕೆ ಮುಂದಾಗಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.